ಓಕೆ ಮಕ್ಕಳೇ, ನಾವಿವಾಗ ಲೈನ್ಸ್ ಬರೆಯೋದು ನೋಡೋಣ. ಇಲ್ಲಿ ನೋಡಿ, ಮೊದಲನೇದು ಸರಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಇದು ಮೊದಲನೇ ಕರ್ವ್. ನನ್ನ ಜೊತೆ ನೀವು ಬರಿತಾ ಹೋಗ್ಬೇಕು. ಬರಿತಿದ್ದೀರಲ್ವಾ ಮಕ್ಕಳೇ? ಹೀಗೆ ಮೇಲಿಂದ ತಂದು ಹಿಂಗೆ ಸ್ಟಾರ್ಟ್ ಮಾಡಿ. ಓಕೆನಾ? ಓಕೆ ಮಕ್ಕಳೇ, ಮುಂದಿನ ಕರ್ವ್ ಬರೆಯೋದು ನೋಡೋಣವಾ? ಸರಿಯಾಗಿ ನೋಡಿ ಮಕ್ಕಳೇ, ಇದನ್ನೇ ನಾವು ಉಲ್ಟಾ ಬರಿಬೇಕು. ಬಲಗಡೆಯಿಂದ ಕೆಳಗೆ ತರಬೇಕು. ಸರಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಹೀಗೆ ಗೊತ್ತಾಗ್ತಿದೆ ಅಲ್ವಾ ಮಕ್ಕಳೇ? ಓಕೆ, ಮುಂದಿನ ಕರ್ವ್ ಬರೆಯೋದು ನೋಡೋಣವಾ? ಸರಿಯಾಗಿ ನೋಡಿ ಮಕ್ಕಳೇ, ಕೆಳಗೆ ಮೇಲೆ ಕೆಳಗೆ ಮತ್ತೆ ಮೇಲೆ. ಎಲ್ಲರೂ ಸರಿಯಾಗಿ ಬರ್ಕೊತಿದ್ದೀರಲ್ವ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಹಾವು ಥರ ಬರೆಯೋದು ಇದು. ಹೀಗೆ ಹೀಗೆ ಹೀಗೆ. ಗೊತ್ತಾಯ್ತಲ್ವಾ? ಇನ್ನೊಂದು ಸರಿ ಬರೆಯೋಣವಾ? ಹೀಗೆ. ಓಕೆ, ಗೊತ್ತಾಯ್ತಾ ಮಕ್ಕಳೇ? ಮುಂದಿನ ಕರ್ವ್ ಬರೆಯೋಣವಾ? ಇಲ್ಲಿ ನೋಡಿ ಮಕ್ಕಳೇ, ಸರಿಯಾಗಿ ಮುಂದಿಂದು ಹೀಗೆ, ಇಲ್ಲಿ ಗಂಟಾಕಿ ಹೀಗೆ. ಗೊತ್ತಾಗ್ತಿದೆನಾ? ಇಲ್ಲಿ ನೋಡಿ, ಕೆಳಗೆ ಬಂದು ಇಲ್ಲೊಂದು ಸಣ್ಣ ಗಂಟಾಕಿ ಹೀಗೆ. ಸರಿಯಾಗಿ ಬರಿತಿದ್ದೀರಲ್ವ ಮಕ್ಕಳೇ? ಓಕೆ, ಮುಂದಿನ ನೋಡೋಣವಾ? ಇದನ್ನು ನಾವು ಉಲ್ಟಾ ಬರೆಯೋದು ಇವಾಗ. ಮೇಲಿಂದ ಮೇಲೊಂದು ಗಂಟಾಕೋದು. ಗೊತ್ತಾಯ್ತಾ ಮಕ್ಕಳೇ? ಹೀಗೆ.
ಎಲ್ಲರೂ ಬರ್ಕೊತಿದ್ದೀರಲ್ವ ಮಕ್ಕಳೇ? ಓಕೆ, ಮುಂದಿನ ಕರು ಬರೆಯೋದು ಹೇಗಂತ ನೋಡೋಣವಾ? ಸರಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಒಂದು ಲೈನ್ ಹಾಕಿ ಮೇಲೆ ಮಾಡೋದು, ಗೊತ್ತಾಯ್ತಾ? ಹೀಗೆ ಮೇಲೆ. ಎಲ್ಲರೂ ಸರಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಓಕೆ, ಮತ್ತೆ ಮುಂದಿನ ಕರು ಬರೆಯೋದು ನೋಡೋಣವಾ? ಮುಂದೆ ಈಗ ಮೇಲ್ ತಗೊಂಡೋಗಿ ಉಲ್ಟಾ ಮಾಡೋದು, ಕಾರ್ನರಲ್ಲಿ ಗಂಟು ಹಾಕೋದು, ಮೇಲೋಗಿ ಹೀಗೆ ಹೊರ್ಗಡೆಯಿಂದ ಬರಬೇಕು. ಓಕೆ, ಎಲ್ಲರೂ ಬರೆದ್ರ ಮಕ್ಕಳೇ? ಓಕೆ, ಮುಂದಿನ ಕರು ನೋಡೋಣವಾ? ಸರಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಹೀಗೆ ಇದು ಅರ್ಧ ಚಂದ್ರ ಥರ ಇದೆ ಅಲ್ವಾ? ಅರ್ಧ ವೃತ್ತ ಥರ ಇದೆ. ಇದನ್ನ ಸರಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಓಕೆ, ಮುಂದಿನ ಕರು ನೋಡೋಣವಾ? ಹೀಗೆ ಗೊತ್ತಾಗ್ತಿದೆನಾ ಮಕ್ಕಳೇ? ಓಕೆ, ಮುಂದಿನ ನೋಡೋಣವಾ? ಇವಾಗ ಇದು ಎರಡು ಸೇರಿ ಆಗುವಂಥದ್ದು. ಓಕೆ, ಅಂದರೆ ಒಂದು ಸರ್ಕಲ್ ಹಾಕಬೇಕು, ವೃತ್ತ. ಎಲ್ಲರೂ ಸರಿಯಾಗಿ ಬರಿತಿದ್ದೀರಾ ಮಕ್ಕಳೇ? ಒಂದು ದೊಡ್ಡ ಸೊನ್ನೆ ಹಾಕೋದು. ಓಕೆ, ಎಲ್ಲರೂ ಸರಿಯಾಗಿ ಬರ್ಕೊಂಡ್ರ ಮಕ್ಕಳೇ? ನಮಗೆ ಈ ಕರ್ವ್ಸು, ಈ ಲೈನ್ಸು, ರೇಖೆಗಳು, ಈ ವಕ್ರರೇಖೆಗಳು ಅಕ್ಷರಗಳನ್ನ ಬರೆಯೋಕ್ಕೆ ತುಂಬ ಇಂಪಾರ್ಟೆಂಟು. ಎಲ್ಲರೂ ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ ಮಕ್ಕಳೇ?
Pebbles Kannada.